ದಾಸಿಮಯ್ಯನವರ ಮತ್ತೊಂದು vachana: ಕುಲಸ್ವಾಮಿ ನಿಮ್ಮವ ಒಲಿವುದ ಕಂಡಡೆ ತಲೆವಾಗುವೆ ಕಾತಕಳವೆಯಂತೆ, ಕುಲಜ ನಾನೆಂದು ತಲೆವಾಗದಿದ್ದಡೆ ಸಲೆ ಶೂಲದ ತಲೆಯಯ್ಯ ರಾಮನಾಥ. ಈ ವಚನದಲ್ಲಿ ತಲೆಬಾಗುವ, ನಮಿಸುವ ಕ್ರಮವನ್ನು ತೆನೆ ತುಂಬಿದ ಭತ್ತವು ತಲೆ ಬಾಗುವ ಕ್ರಮಕ್ಕೆ ಹೋಲಿಸಲಾಗಿದೆ. ನಾವು ಕುಲದ ಸಂಸ್ಕೃತಿಗೆ ಬೆಲೆ ನೀಡಬೇಕು, ಇಲ್ಲದಿದ್ದರೆ ಸಂಸ್ಕೃತಿಗಳೇ ತಿಳಿಯಲಾರವು. ಇಲ್ಲಿ ಬಳಕೆಯಾಗುವ ಕುಲವು ಜಾತಿಯನ್ನು ಪ್ರತಿನಿಧಿಸುವುದಕ್ಕಿಂತ ವ್ಯಕ್ತಿತ್ವವನ್ನು ಪ್ರತಿನಿಧಿಸುತ್ತದೆ. ಇಂತಹ ಸಂಸ್ಕೃತಿಯು ಇಲ್ಲವಾದಲ್ಲಿ ತ್ರಿಶೂಲದ ತಲೆಯಾಗುವೆನೆಂದು ಹೇಳುವ ಕ್ರಮದಲ್ಲಿ ಶಿಕ್ಷಿಸುವ ಪರಿಯನ್ನೂ ತಿಳಿಸಲಾಗಿದೆ. ಭತ್ತವು ತಾನು ತೆನೆ ತುಂಬಿದ ಮೇಲೆ ಹೇಗೆ ಬಾಗುತ್ತದೆಯೋ, ಒಬ್ಬ ವ್ಯಕ್ತಿಯು ತನ್ನ ವ್ಯಕ್ತಿತ್ವದಲ್ಲಿ ಪೂರ್ಣನಾದ ಮೇಲೆ ಇನ್ನೊಬ್ಬರನ್ನು ಗೌರವಿಸುವುದನ್ನು ಕಲಿಯುತ್ತಾನೆ. ಆ ಅಂಶವನ್ನು ಇಲ್ಲಿ ವಿವರಿಸಲಾಗಿದೆ. ಕುಲಜ ಎಂದರೆ ಒಳ್ಳೆಯ ಕುಲದಲ್ಲಿ ಹುಟ್ಟಿದವ. ಯಾವುದೇ ವ್ಯಕ್ತಿತ್ವವು ಉತ್ತಮ ಸಂಸ್ಕೃತಿಯನ್ನು ರೂಪಿಸಿಕೊಂಡಾಗ ತನ್ನದೇ ಆದ ಉತ್ತಮ ಕುಲವನ್ನು ನಿರ್ಮಾಣ ಮಾಡುತ್ತದೆ. ಶರಣರಲ್ಲಿ ಈ ಉತ್ತಮ ಕುಲವನ್ನು ಶಿವನ ಮೂಲಕ ಗುರುತಿಸಲಾಗಿದೆ. ಹರಿಹರನ ರಗಳೆಗಳು ಇಂತಹ ಚರಿತ್ರೆಯ ಮೂಲಕ ಕಥೆಗಳನ್ನು ರೂಪಿಸಿವೆ. ಸಂಸ್ಕೃತಿ ಎಂದರೇನು ಎಂಬುದಕ್ಕೆ ಡಿ ವಿ ಜಿ ಅವರು ಹೇಳುವಂತೆ, ಭತ್ತವು ಅಕ್ಕಿಯಾಗುವ, ಅಕ್ಕಿಯು ಅನ್ನವಾಗುವ, ಅನ್ನವು ವಿವಿಧ ರೀತಿಯ ತಿಂಡಿಗಳಾಗುವ ಪರಿಯನ್ನು ಸಂಸ್ಕೃತಿಯ ಪರಿವರ್ತನೆ ಎನ್ನುತ್ತಾರೆ. ಉಪಯೋಗಿ ಮಾರ್ಗದಲ್ಲಿ ಪರಿವರ್ತನೆಗೊಳ್ಳುವ ಎಲ್ಲ ವ್ಯಕ್ತಿತ್ವಗಳು ತನ್ನದೇ ಸಂಸ್ಕೃತಿಯನ್ನು ರೂಪಿಸಿಕೊಳ್ಳುತ್ತವೆ. ಇಂತಹ ಸಂಸ್ಕೃತಿಗೆ ತಲೆಬಾಗಬೇಕು, ಅದುವೇ ನಾಗರಿಕತೆ. ನಮಸ್ಕಾರ.